ಹನ್ನೆರಡನೇ ಶತಮಾನದ ಒಬ್ಬ ಇಸ್ಲಾಂ ಧರ್ಮದ ಸಂತ ಜಲಾಲುದ್ದೀನ್ ರುಮಿ ಅಂತ ಅವರು ಪ್ರೀತಿ ಬಗ್ಗೆ ಒಂದು ಕವನ ಬರೆದಿದ್ರು. Love is a powerful weapon. It has got the capacity to convert bitter into sweet. It has got the capacity to convert a cup of vinegar into wine. It has got the capacity to convert a plate of copper into gold. It has got the capacity to make a king a slave. ಕಹಿಯನ್ನ ಸಿಹಿ ಮಾಡಬಲ್ಲದು, ವನಿಗರನ್ನ ವೈನ್ ಮಾಡಬಲ್ಲದು, ತಾಮ್ರದ ತಟ್ಟೆಯನ್ನ ಬಂಗಾರದ ತಟ್ಟೆಯನ್ನಾಗಿ ಮಾಡ್ಕೋದು, ಒಬ್ಬ ರಾಜನನ್ನು ಗುಲಾಮನನ್ನಾಗಿ ಮಾಡ್ಕೋದು. ಕೋಲಾರ ಬಳಗದ ಜನರ ಪ್ರೀತಿಯಿಂದ ಜಸ್ಟಿಸ್ ನಾಗಮೋಹನ‌ದಾಸ್ ಪ್ರೀತಿಯ ಗುಲಾಮನಾಗಿ ಎರಡು ದಿವಸ ಇವತ್ತು ನಿಮ್ಮ ಮುಂದೆ ನಿಂತು. ಬಂಧುಗಳೇ, ಧರ್ಮ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ನಾವೆಲ್ಲರೂ ಒಬ್ಬರನ್ನೊಬ್ಬರನ್ನ ಪ್ರೀತಿಸೋಣ, ಒಬ್ಬರನ್ನೊಬ್ಬರನ್ನ ಗೌರವಿಸೋಣ, ಒಬ್ಬರನ್ನೊಬ್ಬರು ತಬ್ಬಿಕೊಳ್ಳೋಣ, ಇರ್ತಕ್ಕಂಥ ಎರಡು ತುತ್ತು ಅನ್ನನ ಹಂಚ್ಕೊಂಡು ತಿನ್ನೋಣ. ಈ ರೀತಿ ಜಗತ್ತಿಗೆ ಪ್ರೀತಿ ಹಂಚೋಣ, ಪ್ರೀತಿಯಿಂದ ಜಗತ್ತನ್ನೇ ಕಳ್ಳ ಗೆಲ್ಲೋಣ ಅಂತಕ್ಕಂಥ ಮಾತನ್ನ ಇಲ್ಲಿನ ವಿದ್ಯಾರ್ಥಿ ಯುವಜನರಲ್ಲಿ ನಾನು ಮನವಿ ಮಾಡ್ತೇನೆ. ಆತ್ಮೀಯರೇ, ಸಂಘಟಕರು ನಿಮಗೆ ಎರಡು ಪುಸ್ತಕ ಕೊಟ್ಟಿದ್ದಾರೆ, ಅದು ಫ್ರೀಯಾಗಿ ಕೊಟ್ಟಿದ್ದಾರೆ. ನಾವೆಲ್ಲ ಹುಡುಗರಾಗಿದ್ದಾಗ ಸ್ಕೂಲ್ನಲ್ಲಿ ನಮ್ ಬುಕ್ಸ್ ಕೊಟ್ರೆ ನಾವೇನ್ ಮಾಡ್ತಿದ್ವಿ ಅಂದ್ರೆ ರಾತ್ರಿ ದಿಂಬ್ ಕೆಳಗಡೆ ಹಾಕೊಂಡು ಮಲ್ಗೋದು. ಯಾಕೆಂದ್ರೆ ರಾತ್ರಿ ಎಲ್ಲ ಅದು ನಮ್ ತಲೆಗೆ ಹೋಗ್ಬಿಡುತ್ತೆ ಅಂತ ಭ್ರಮೆ. ಆದ್ರೆ ಅದು ಹೋಗಿಲ್ಲ ರೀ, ತಲೆಗೆ ಹೋಗ್ಲಿಲ್ಲ. ದಿಂಬು ಕೆಳಗಡೆ ಪುಟ್ಕ ಇಟ್ಕೊಂಡ್ರೆ ದಿಂಬಿನ ಪುಸ್ತಕದ ಸುದ್ದಿ ತಲೆಗೆ ಹೋಗುತ್ತೆ. ನೀವು ಆ ಪುಸ್ತಕಗಳನ್ನು ಓದ್ಬೇಕು, ಒಂದ್ಸಲ ಅಲ್ಲ ಹತ್ತು ಸಲ ಓದ್ಬೇಕು. ಹಾಗಾಗಿ ನೀವು ಓದುವುದನ್ನ ಕಲಿಬೇಕು. ಶ್ರದ್ಧೆಯಿಂದ ಓದಿ, ಒಂದ್ಸಲ ಅಲ್ಲ ಹತ್ತು ಸಲ ಓದಿ, ಅರ್ಥ ಮಾಡ್ಕೊಳ್ಳಿ, ಅದರಂತೆ ಬದುಕುವಂತ ಪ್ರಯತ್ನ ಮಾಡಿ. Read the constitution, understand the constitution, imbibe the constitutional values and live up to the constitution. That is the need of the hour. ಇವತ್ತಿನ ಅವಶ್ಯಕತೆ ಅದು. ಆ ಕೆಲಸನ ತಾವೆಲ್ಲರೂ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಬಂಧುಗಳೇ, ಇಲ್ಲಿ ಅನೇಕ ಜನರು ಮಾತಾಡಿದ್ರು. ನಮ್ಮ ಪಂಡಿತ್ ಮುನಿವೆಂಕಟಪ್ಪ ಅವರು ಮಾತಾಡಿದಾಗ, ಮೇಡಮ್ ಅವರು ಮಾತಾಡಿದಾಗ, ಇನ್ನೂ ಅನೇಕರು ಮಾತಾಡಿದಾಗ ನಾವು ಜಡ್ಜ್ ತರ ಮಾತಾಡೋಕ್ಕಾಗತ್ತಾ, ಅವ್ರು ಮಾತಾಡಿದ ಮೇಲೆ ನಾವು ಮಾತಾಡೋಕ್ಕಾಗತ್ತಾ? ಅದು ತಪ್ಪು ತಿಳುವಳಿಕೆ. ನೀವೆಲ್ಲರೂ ನನಗಿಂತ ಚೆನ್ನಾಗಿ ಮಾತಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ವಿದ್ಯಾರ್ಥಿ ಯುವಜನರಲ್ಲಿ ಕೂತಿದ್ದಾರೆ. ಶಿವಪ್ಪ ಅವರು, ನಮ್ಮ ವಿಜಯ್ ಕುಮಾರ್ ಅವರು, ನಮ್ಮ ಮಂಜುನಾಥ್ ರೆಡ್ಡಿ ಅವರು ಮನಸ್ಸು ಮಾಡಿ ಒಂದು ಐವತ್ತು ಜನನ ನೀವು ಕೂಡಾಕಿ ಆಸಕ್ತಿ ಇರ್ತಕ್ಕಂಥವ್ರನ್ನ ಎರಡು ದಿವಸ ನಾನು ಕಾರ್ಯಾಗಾರ ಮಾಡಿ ನೀವು ಪವರ್ಫುಲ್ ಸ್ಪೀಕರ್ ಆಗ್ತಕ್ಕಂಥ ಶಕ್ತಿನ ನಿಮ್ಗೆ ಕೊಡಬಲ್ಲೆ ನಾನು. ಹಾಗಾಗಿ ಯಾರಿಗೂ ಕೂಡ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೇಕಾಗಿಲ್ಲ. Everyone is got the capacity to become a powerful speaker and a dynamic speaker. ಹಾಗಾಗಿ ಈ ಎರಡು ಕೃತಿಗಳೇನಿದೆ ಅದರ ಓದುವ ಜೊತೆಗೆ ಆ ವಿಚಾರಗಳನ್ನ, ಒಂದು ಸಂವಿಧಾನ ಓದು, ಮತ್ತೊಂದು ಕುವೆಂಪು ಅವರ ವಿಚಾರಕರ. ಇವತ್ತಿನ ಸಂದರ್ಭಕ್ಕೆ ಅವೆರಡೂ ಮುಖ್ಯ ಅಂತ ಸಂಘಟಕರು ಅದನ್ನು ನಿಮ್ಗೆ ಕೊಟ್ಟಿದ್ದಾರೆ. ಓದಲೂ ಬೇಕು ಮತ್ತು ನೀವು ಒಳ್ಳೆ ಭಾಷಣಕಾರರು ಆಗಬೇಕು. ನೀವು ಭಾಷಣಕಾರ ಆಗೋದಿಲ್ಲ ಅಂತ ಹಿಂಜರಿಕೆ ಬೇಡ. ನೀವು ಪ್ರಯತ್ನ ಮಾಡಿದ್ರೆ ಅದು ಸಾಧ್ಯ.